ರೋಟರಿ ಕ್ಲಬ್ ರಾಷ್ಟ್ರದಲ್ಲಿ ಸಮಾಜಮುಖಿ ಕೆಲಸ ಮಾಡುತ್ತಿದೆ ಎಂದು ಮಾಜಿ ಸಂಸದ, ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶ್ ಕತ್ತಿ ಹೇಳಿದರು. ಪಟ್ಟಣದ ಎಸ್ಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ರೋಟರಿ ಕ್ಲಬ್ ಜಿಲ್ಲಾ ಗವರ್ನರ್ ನಾಸೀರ್ ಬೋರ್ಸಡ್ವಾಡ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಮಾರಂಭದಲ್ಲಿ ನೂತನ hukkeri ರೋಟರಿ ಕ್ಲಬ್ ಅಧ್ಯಕ್ಷ ದಿಲೀಪ್ ಕುರುಂದ್ವಾಡೆ ಅವರಿಗೆ ಅಧಿಕಾರ ಹಸ್ತಾಂತರಿಸಿದರು. ಕಾರ್ಯದರ್ಶಿಯಾಗಿ ಡಾಕ್ಟರ್ ಸೋಹನ್ ವಾಗೋಜಿ, ರೋಟರಿಯನ್ ಆಗಿ ಮಹಾವೀರ್ ನಿಲಜಗಿ, ಅಶೋಕ್ ಪಾಟೀಲ್, ವಿನಯ್ ಪಾಟೀಲ್, ಚೇತನ್ ಹೊಳೆಪ್ಪಗೋಳ್, ಮಧು ಕರ್ನಿಂಗ್, ಮಂಜುಳಾ ಅಡಿಕೆ, ಲೀಲಾ ರಜಪೂತ್, ಗಿರೀಶ್ ಶೀರ್ಗೆ ಮೊದಲಾದವರಿಗೆ ಬ್ಯಾಚ್ ನೀಡಿ ರೋಟರಿ ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಯಿತು. ರಮೇಶ್ ಕತ್ತಿಯವರು ಮಾತನಾಡಿ, ಬ್ರಿಟಿಷ್ ಕಾಲದಲ್ಲಿ ಸ್ಥಾಪನೆಗೊಂಡಂತಹ ರೋಟರಿ ಸಂಸ್ಥೆ ಸಮಾಜಮುಖಿಯಾಗಿ ಕೆಲಸ ಮಾಡುತ್ತಿದೆ. ದೇಶದಲ್ಲಿ ವಿವಿಧ ಗಂಡಾಂತರ ಸಂದರ್ಭದಲ್ಲಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮುಂಚೂಣಿಯಲ್ಲಿ ಕಾರ್ಯನಿರ್ವಹಿಸುವ ಏಕೈಕ ಸಂಸ್ಥೆ ರೋಟರಿ ಸಂಸ್ಥೆಯಾಗಿದೆ. ಮುಂಬರುವ ದಿನಗಳಲ್ಲಿ ಈ ಸಂಸ್ಥೆಗೆ ಬೇಕಾಗುವ ಎಲ್ಲ ಸಹಾಯ ಸಹಕಾರ ನೀಡಲಾಗುವುದು ಎಂದರು.
ರೋಟರಿ ಕ್ಲಬ್ ಅನ್ನೋದು ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸಗಳನ್ನು ಕಾಲ ಕಾಲಕ್ಕೆ ಮಾಡೋದ್ರ ಜೊತೆಗೆ ಸಮಾಜದಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ತಿಳುವಳಿಕೆ ಕಮ್ಮಿ ಇದ್ದಾಗ ಆ ತಿಳುವಳಿಕೆಯನ್ನು ಕೊಡೋದ್ರ ಮುಖಾಂತರ ಸಮಾಜವನ್ನು ಜಾಗೃತಿ ಮಾಡುವಂಥ ಕೆಲಸ ಇವತ್ತು ರೋಟರಿ ಕ್ಲಬ್ಗಳ ಮುಖಾಂತರ ಆಗ್ತಾ ಇದೆ. ವಿಶೇಷವಾಗಿ ಇದನ್ನು ಬ್ರಿಟಿಷರ ದಿನಮಾನಗಳಲ್ಲಿ Rotary Club is started in when Britishers are ruling us, that time is Rotary is started. मेरा कहने का मतलब ये है कि तो देश में क्या हो रहा है, देश में कुछ भी नया बीमारी आई तो उसके बारे में जानकारी देना, उसके बारे में when we got a very shortage meal in Taluka health centers in Hukkeri, I think Taluka health center in Hukkeri. From that both we are giving more than 210 to 225 indoor patients.
ವೇದಿಕೆಯ ಮೇಲೆ ಗೋಕಾಕ್ ಡಿವೈಎಸ್ಪಿ ದೂದ್ ಪೀರ್ ಮುಲ್ಲಾ, ವಿಜಯ್ ದರಗ್ ಶೆಟ್ಟಿ, ಹೇಮಂತ್ ಕಾಮತ್, ಶೀತಲ್ ಚಿಲ್ಮಿ, ಡಾಕ್ಟರ್ ಮನೋಜ್ ಸುತಾರ್, ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸ್ಸಾಪುರಿ ಉಪಸ್ಥಿತರಿದ್ದರು. ಜಿಲ್ಲಾ ಗವರ್ನರ್ ನಾಶಿರ್ ಮಾತನಾಡಿ, ರೋಟರಿ ಕ್ಲಬ್ ವಿಶ್ವದಲ್ಲಿ ಕಾರ್ಯನಿರ್ವಹಿಸುವ ಸಂಸ್ಥೆಯಾಗಿದ್ದು, ಪೋಲಿಯೋ ನಿರ್ಮೂಲನೆಗಾಗಿ ವ್ಯಾಕ್ಸಿನ್ ನೀಡುವ ಮೂಲಕ ಅಗ್ರಗಣ್ಯ ಸ್ಥಾನದಲ್ಲಿದೆ. ಈ ಸಂಸ್ಥೆಯಲ್ಲಿ ತನು ಮನ ಧನದಿಂದ ನಿಸ್ವಾರ್ಥ ಸೇವೆ ಮಾಡುವ ಮೂಲಕ ಸಮಾಜಮುಖಿಯಾಗಿ ವಿವಿಧ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಎಂದರು.
Ladies and gentlemen, indeed this is a very big day for Hukkeri that Rotary has come to your town once again. Periphery. Friends, Rotary has been doing wonderful work in order to keep this society in a good fabric. It is Rotary which is providing with the vaccines which are in 2012, 2012 में भारतवर्ष भी जीवित है, उनको पता है कि घर में अगर एक पोलियोग्रस्त है तो कितनी तकलीफें होती है।
hukkeri ನೂತನ ರೋಟರಿ ಅಧ್ಯಕ್ಷ ದಿಲೀಪ್ ಕುರುಂದ್ವಾಡೆ ಮಾತನಾಡಿ, ದೇಶದ ರೋಟರಿ ನಕಾಶೆಯಲ್ಲಿ ಈಗ hukkeri ಸೇರ್ಪಡೆಯಾಗಿದೆ. ತಾಲೂಕಿನ ಕಟ್ಟಕಡೆಯ ವ್ಯಕ್ತಿಗೆ ರೋಟರಿ ಸೌಲಭ್ಯಗಳು ಒದಗಿಸುವಲ್ಲಿ ಪ್ರಯತ್ನ ಮಾಡಲಾಗುವುದು. ಇದಕ್ಕೆ ರಮೇಶ್ ಕತ್ತಿಯವರ ಮಾರ್ಗದರ್ಶನ ಮತ್ತು ರೋಟರಿ ಸಂಸ್ಥೆಯ ಜಿಲ್ಲಾ ಗವರ್ನರ್ ನಾಶೀರ್ ಇವರ ಸಹಕಾರ ಅತಿ ಮುಖ್ಯವಾಗಿದೆ ಎಂದರು.
ಹೇಳ್ತಾ ಇದ್ದಾರೆ ಏನಂತಂದ್ರೆ, hukkeri ಒಳಗೆ ಇಲ್ರಿ, ನಾವು ವರ್ಲ್ಡ್ ಮ್ಯಾಪ್ ನೋಡಿದಾಗ ಎಲ್ಲ ಕಡೆ ನಮ್ಮದು ಪಾಯಿಂಟ್ ಕಾಣ್ತೈತಿ, ಕರೆ ಹುಕ್ಕೇರಿಯಾಗ ರೋಟರಿ ಕ್ಲಬ್ ಇಲ್ರಿ ಅಂತ. ಭಾಳ ಒಂದ್ಸಲ ವಿಶೇಷ ಅನಿಸ್ತು ಸರ್, ಕೆಲವು ಕಾರಣಗಳಿಂದ ಬಂದಾಗಿತ್ತು ಅಂತ ಕೇಳ್ಕೊಂಡಿದ್ದೆ. ಹೀಗಾಗಿ ಭಾಳಷ್ಟು Rotary Club of Hukkeri Heritage ಅಂತಕ್ಕಂಥ ಒಂದು ರೋಟರಿಯನ್ನು ತೊಗೊಂಡ್ಬಂದಿದ್ದು. ಆದರೂ hukkeri ನಗರದಲ್ಲಿ ಈ ಒಂದು ಸಂಸ್ಥೆಯನ್ನು ಭಾಳ ವಿಶೇಷವಾಗಿ ಬೆಳೆಸಿ, ಕಮಿಷನರ್ಗೆ ವಿನಂತಿ ಏನಂತಂದರೆ, ತಾವು ಪ್ರತಿಯೊಂದು ಕ್ಷಣ ಕ್ಷಣದಲ್ಲೂ ನಮಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಮಾರ್ಗದರ್ಶನ ಮಾಡಬೇಕು. ಶೀತಲ್ ಚಿಲ್ಮಿಜಿ ಅವರು, ನರೇಶ್ ಸುತಾರ್ಜಿ ಕಂಟಿನ್ಯೂಸ್ಲಿ ನಮ್ಗೆ ಹೇಳ್ತಾ ಇದ್ದಾರೆ ಏನಂತಂದರೆ, हमको डरा रहे थे, चालू तो कर सकते हैं आप, लेकिन कंटिन्यू करने के लिए बहुत टफ है, ये बहुत चैलेंजिंग जॉब है करके बता रहे।
ಈ ಸಂದರ್ಭದಲ್ಲಿ hukkeri ನಗರದ ವೈದ್ಯರು, ವಕೀಲರು, ಗಣ್ಯ ವ್ಯಾಪಾರಸ್ಥರು, ವಿವಿಧ ಸಂಘ ಸಂಸ್ಥೆಗಳ ಸದಸ್ಯರು ಉಪಸ್ಥಿತರಿದ್ದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.